ಸಾರಿ ದುನಿಯಾ ಹಿ ಜಲ್ಕರ್ ಭಸ್ಮ ಹೋಗ್ತದೆ. ಏನಾದರೂ ಬ್ಯಾಬೆ ಅನ್ಕೊಂತ ಬೆನ್ನ ಹತ್ತದೆ. ಆ ರೀತಿ ನಾವು ಅಲ್ಲ, ಬಾಬಾ ಹೇಳ್ತಾರೆ. ಯಾಕಂದರೆ ಅಮೂಲ್ಯ ಜೀವನ ಇದೆ. ಇಸ್ಕೋ ತೋ ಬಹುತ್ ಸಂಭಾಲ್ ಸೆ ರಖನಾ ಹೈ. ತಮ್ಮ ಜೀವನವನ್ನು ಬಹಳಷ್ಟು ಸಂಭಾಲನೆ ಮಾಡಿಕೊಳ್ಳ್ರಿ. ಬಚ್ಚೆ ಆದಿ ಕೋಲೆ ಆನ ಯಹ ಬಂದ್ ಕರ್ ದೇನಾ ಹೋಗಾ. ಅದಕ್ಕೆ ಬಾಬಾ ಹೇಳ್ತಾರೆ, ಬಚ್ಚೋ ಆದಿ ಕೋಲೆ ಆನ ಯಹ ಬಂದ್ ಕರ್ ದೇನಾ ಹೋಗಾ. ಈ ಮಕ್ಕಳನ್ನ ಏನು ಕರ್ಕೊಂಬರ್ತಿರಲ್ಲ, ಈಗ ಮಧುಬನಕ್ಕೆ ಬರಬೇಕು ಅಂತಂದರೆ ಸಣ್ಣ ಸಣ್ಣ ಮಕ್ಕಳನ್ನೇ ಕರ್ಕೊಂಬರ್ತಾರೆ, ಅದೆಲ್ಲ ಬಂದ್ ಮಾಡಬೇಕಾಗ್ತದೆ. ಇತನೆ ಬಚ್ಚೋಂ ಕೋ ಕಹಾ ಬೈಠ ಸಂಭಾಲೆಂಗೆ, ಬಚ್ಚೋಂ ಕೋ छुट्टियां मिली तो समझते हैं और कहाँ जाए, चलो मधुबन में बाबा के पास जाते हैं. ಮಕ್ಕಳಿಗೆ ಸೂಟಿ ಆಯಿತು ಅಂದರೆ ಏನಂತಾರೆ, ಈಗ ಸೂಟಿ ಬಿಟ್ಬಿಟ್ಟದೆ ಮಕ್ಕಳಿಗೆ, ಸುಮ್ಮ ಮಧುಬನ್ ಕರ್ಕೊಂಡು ಹೋದ್ರಾಯ್ತು ಮಕ್ಕಳಿಗೆ ಹೋಗಿ. ಬಾಬಾ ಶುಕ್ರಿಯಾ, ಶುಕ್ರಿಯಾ ಬಾಬಾ ಶುಕ್ರಿಯಾ, ಶುಕ್ರಿಯಾ ಬಾಬಾ ಶುಕ್ರಿಯಾ. ಧಾರಣಾ ಕೆ ಲಿಯೆ ಮುಖ್ಯ ಸಾರ. ಮೊದಲನೇದು, ಅಂತರ್ಮುಖಿ ಬನ್ಕರ್ ಶರೀರ್ ಕೆ ಭಾನ್ ಸೆ ಪರೆ ರಹನೆ ಕಾ ಅಭ್ಯಾಸ ಕರ್ನಾ ಹೈ. ಅಂತರ್ಮುಖಿಗಳಾಗಿ ದೇಹದ ಭಾವನೆಯಿಂದ ಭಿನ್ನ ಆಗಿರುವಂತಹ ಅಭ್ಯಾಸ ಮಾಡಿರಿ. ಅಂತರ್ಮುಖಿಯಾಗಿ ದೇಹದ ಭಾವನೆಯಿಂದ ಭಿನ್ನ ಆಗಿರುವಂತಹ ಅಭ್ಯಾಸ ಮಾಡಿರಿ. ಖಾನ್ ಪಾನ್ ಚಾಲ್ ಚಲನ್ ಸುಧಾರನಾ ಹೈ, ಸಿರ್ಫ್ ಅಪನೆ ಕೋ ಖುಷ್ ಕರ್ಕೆ ಅಲ್ಬೇಲಾ ನಹಿ ಹೋನಾ ಹೈ. ಊಟ ಉಪಚಾರ ನಡವಳಿಕೆ ಸುಧಾರಣೆ ಮಾಡಿಕೊಳ್ಳಿರಿ. ಕೇವಲ ತಮಗೆ ತಾವು ಖುಷಿಯಾಗಿದ್ದು ಹುಡುಗಾಟಿಕೆತನದಲ್ಲಿ ಬರಬೇಡಿರಿ. ತಮ್ಮಷ್ಟಕ್ಕೆ ತಾವು ಏನಿರೋದು ನಾವು ಸರಿ ಇದ್ದೀವಿ ಅಂತ ಖುಷಿಯೊಳಗಡೆ ಇದ್ದು ಹುಡುಗಾಟಿಕೆತನದಲ್ಲಿ ಬರಬೇಡಿರಿ. ಎರಡನೇದು, ಚಡಾಯಿ ಬಹುತ್ ಊಂಚಿ ಹೈ, इसलिए बहुत बहुत ಖಬರ್ದಾರ್ ಹೋಕರ್ ಚಢನಾ ಹೈ, ಚಲ್ನಾ ಹೈ. ನಾವು ಏರ್ಬೇಕಾಗಿರುವಂತಹ ಗುರಿ ಏನಿದೆ, ಮುಟ್ಟಬೇಕಾಗಿರೋದು ಬಹಳ ಎತ್ತರ ಇದೆ. ಆ ಎತ್ತರಕ್ಕೆ ಹೋಗಬೇಕು ಅಂದರೆ ಬಹಳ ಎಚ್ಚರಿಕೆಯಿಂದ ಹೋಗಿರಿ. ಕೊಯ್ ಭೀ ಕರ್ಮ ಸಂಭಾಲ್ ಕರ್ ಕರ್ನಾ ಹೈ. ಯಾವುದೇ ಕರ್ಮವನ್ನು ಮಾಡ್ತಾ ಇದ್ದೀರಿ ಅಂತಂದರೆ ಸಂಭಾಲನೆ ಮಾಡಿಕೊಂಡು ಕರ್ಮವನ್ನು ಮಾಡಿರಿ. ಅಹಂಕಾರ ಮೇ ನಹಿ ಆನಾ ಹೈ, ಅಹಂಕಾರದಲ್ಲಿ ಬರಬೇಡಿರಿ. ಉಲ್ಟಾ ಕರ್ಮ ಕರ್ಕೆ ಸಜಾಯೆ ನಹಿ ತಯಾರ್ ಕರ್ನಿ ಹೈ. ಉಲ್ಟಾ ಕರ್ಮ ಮಾಡಿ ನಿಮ್ಮ ಶಿಕ್ಷೆಯನ್ನು ನೀವೇ ತಯಾರಿ ಮಾಡ್ಕೊಳ್ಬೇಡಿರಿ. ಉಲ್ಟಾ ಕರ್ಮ ಮಾಡಿದಾಗ ಏನಾಗ್ತದ್ರಿ? ಶಿಕ್ಷೆ ಅನುಭವ ಮಾಡಬೇಕಾಗ್ತದೆ. ಗಾಂಟ್ ಬಾಂಧನಿ ಹೈ ಕಿ ಹಮೆ ಇನ್ ಲಕ್ಷ್ಮೀ ನಾರಾಯಣ ಜೈಸಾ ಬನನಾ ಹಿ ಹೈ. ಗಂಟು ಹಾಕೊಳ್ರಿ, ನಾವು ಇಂತಹ ಲಕ್ಷ್ಮೀನಾರಾಯಣರಂತೆ ಆಗಲೇಬೇಕು. ಗಂಟು ಹಾಕೊಳ್ರಿ, ನಾವು ಲಕ್ಷ್ಮೀನಾರಾಯಣರಂತೆ ಆಗಲೇಬೇಕು.
ವರದಾನ ಇದೆ. रूहानियत की श्रेष्ठ स्थिति द्वारा वातावरण को रूहानी बनाने वाले सहज पुरुषार्थी भव. ಈ ಒಂದು ಅಲೌಕಿಕತೆಯ ಶ್ರೇಷ್ಠ ಸ್ಥಿತಿಯ ಮೂಲಕ, ಅಲೌಕಿಕತೆಯ ಅಥವಾ ಆತ್ಮೀಯತೆಯ ಶ್ರೇಷ್ಠ ಸ್ಥಿತಿಯ ಮೂಲಕ ವಾತಾವರಣವನ್ನು ಅಲೌಕಿಕವನ್ನಾಗಿ ಮಾಡುವಂಥವರು, ವಾತಾವರಣವನ್ನೇ ಅಲೌಕಿಕ ಮಾಡುವಂಥವರು ಸಹಜ ಪುರುಷಾರ್ಥಿಗಳು ಆಗಿರಿ. ಸಹಜ ಪುರುಷಾರ್ಥಿಗಳು ಆಗಿರಿ. ವಿವರಣೆ: रूहानियत की स्थिति द्वारा, रूहानियत की स्थिति द्वारा अपने सेवा केंद्र का ऐसा रूहानी वातावरण बनाओ. ತಮ್ಮ ಸೇವಾ ಕೇಂದ್ರದ ವಾತಾವರಣವನ್ನು ಅಲೌಕಿಕ ಮಾಡಿಕೊಳ್ಳಿರಿ. जिससे स्वयं की और आने वाले आत्माओं की सहज उन्नति हो सके. ಇದರಿಂದ ಸ್ವಯಂನ ಮತ್ತು ಬರುವಂತಹ ಆತ್ಮಗಳ ಸಹಜ ಉನ್ನತಿ ಆಗಬೇಕು. ಬರುವಂತಹ ಆತ್ಮಗಳ ಸಹಜವಾದಂತಹ ಉನ್ನತಿ ಆಗ್ತಾ ಇರಬೇಕು. ಯಾಕಂದರೆ ಕ್ಯೋಂಕಿ ಜೋ ಭೀ ಬಾಹರ್ ಕೆ ವಾತಾವರಣ ಸೆ ಥಕೆ ಹುಯೆ ಆತಿ. ಯಾರೇ ಇಲ್ಲಿ ಬರಬೇಕು ಅಂತಂದರೆ ಹೊರಗಡೆ ವಾತಾವರಣದಿಂದ ದಣದ ಇಲ್ಲಿಗೆ ಬಂದಿರ್ತಾರೆ. ಲೌಕಿಕದ್ದಿರ್ಬೋದು, ವ್ಯಾವಹಾರಿಕದ್ದಿರ್ಬೋದು, ಅಥವಾ ದೇಹದ ಪ್ರಕೃತಿದಿರ್ಬೋದು, ಯಾವುದೇ ರೂಪದಿಂದ ದಣದೇ ಇಲ್ಲಿಗೆ ಬಂದಾರೆ. ಅದಕ್ಕೆ ಬಾಬಾ ಹೇಳ್ತಾರೆ, ಉನ್ಹೇ ಎಕ್ಸ್ಟ್ರಾ ಸಹಯೋಗಕ್ಕೆ ಅವಶ್ಯಕತಾ ಹೋತಿ ಹೇ. ಅಂತಹ ಆತ್ಮಗಳಿಗೆ ಎಕ್ಸ್ಟ್ರಾ ಸಹಯೋಗದ ಅವಶ್ಯಕತೆ ಇರ್ತದೆ. ಆದ್ದರಿಂದ ಇಸ್ಲಿಯೇ ಉನ್ಹೇ ರೂಹಾನಿ ವಾಯುಮಂಡಲ ಕಾ ಸಹಯೋಗ ದೋ. ಆದ್ದರಿಂದ ಅವರಿಗೆ ರೂಹಾನಿ ವಾಯುಮಂಡಲದ ಸಹಯೋಗವನ್ನು ಕೊಡಿರಿ. ಈ ವಾತಾವರಣದಲ್ಲಿ ಒಂದು ಆತ್ಮೀಯತೆ, ಅಲೌಕಿಕತೆ ಇತ್ತು ಅಂತಂದರೆ ಅವರು ಅಂತಹ ಹೊರಗಡೆ ವಾತಾವರಣದಿಂದ ಬಂದಿದ್ರೂ ಸಹಿತ ಇಲ್ಲಿ ಬಂದ ತಕ್ಷಣ ಏನಾಗ್ತದ್ರಿ? ಎಷ್ಟು ಶಾಂತದಪ್ಪ, ಎಷ್ಟು ಶಕ್ತಿಶಾಲಿ ವಾತಾವರಣದ, ಎಷ್ಟು ಆರಾಮದ. ಆ ವಾತಾವರಣದಲ್ಲಿ ಕೂತ್ಕೊಳ್ಳೆ ಏನಾಗಬೇಕ್ರಿ ಅವರಿಗೆ? ಆ ಅನುಭವ ಆಗಬೇಕು. ಕೆಟ್ಟ ಬಿಸಿಲೊಳಗಿಂದ ಎಲ್ಲಿ AC ಅದ ಅಲ್ಲಿ ಬಂದು ಕೂತ್ರೆ ಏನಾಗ್ತದೆ ರೀ? ಆಹಾ, ಎಷ್ಟು ತಣ್ಣಗದಪ್ಪ, ಆರಾಮದ ಅಂತ ಅನುಭವ ಮಾಡ್ತೀವಿ. ಹಾಗೆ ಹೊರಗಡೆ ಜಗತ್ತಿನಿಂದ ಮನಸ್ಸು, ಬುದ್ಧಿ, ವ್ಯವಹಾರಗಳಿಂದ ತಂಗಾಗಿ, ಅಂದರೆ ಭಾಳ ಹೈರಾಣಾಗಿ ದಣದು ಬಂದಿರುವಂಥವರು ಇಲ್ಲಿ ಬಂದರು ಅಂದರೆ ಅವರಿಗೊಂದು ಅಲೌಕಿಕ ಅನುಭವ ಆಗಬೇಕು. ಅದಕ್ಕೆ ಬಾಬಾ ಹೇಳ್ತಾರೆ, ಸಹಜ ಪುರುಷಾರ್ಥಿ ಬನೋ ಅವ್ರು ಬನಾವ್.
ತಾವು ಸಹಜ ಪುರುಷಾರ್ಥಿ ಆಗಿರಿ, ಅನ್ಯರನ್ನು ಸಹಜ ಪುರುಷಾರ್ಥಿಗಳನ್ನಾಗಿ ಮಾಡಿರಿ. ಹರ್ ಏಕ್ ಆನೆ ವಾಲಿ ಆತ್ಮ ಅನುಭವ ಕರೆ. ಪ್ರತಿಯೊಬ್ಬ ಬರುವಂತಹ ಆತ್ಮಗಳು ಅನುಭವ ಮಾಡಬೇಕು. ಕಿ ಯಹ ಸ್ಥಾನ್ ಸಹಜ ಹಿ ಉನ್ನತಿ ಪ್ರಾಪ್ತ ಕರ್ನೆ ಕಾ ಹೈ. ಈ ಸ್ಥಾನ ಸಹಜವಾಗಿ ಉನ್ನತಿ ಪ್ರಾಪ್ತಿ ಮಾಡಿಕೊಳ್ಳುವಂತಹ ಸ್ಥಾನ ಇದೆ. ಅವರಿಗೆ ಅನುಭವ ಆಗಬೇಕು. ನಾವೇನು ಈ ಸ್ಥಾನದಲ್ಲಿ ಬಂದು ಕೂತ್ಕೊಂಡಿದ್ದೀವಿ, ಸಹಜವಾಗಿ ನಮ್ಮ ಉನ್ನತಿ ಅನ್ನುವಂಥದ್ದು ಆಗ್ತದೆ. ಎಷ್ಟೆಲ್ಲ ಚಿಂತೆ ಇರ್ತದೆ, ಎಷ್ಟೆಲ್ಲ ಟೆನ್ಷನ್ ಇರ್ತದೆ, ಎಷ್ಟೆಲ್ಲ ಮನಸ್ಸಿನ ಭಾರ ಇರ್ತದೆ, ಏನೆಲ್ಲ ತಗೊಂಡು ಬಂದಿರುವಂಥವ್ರು ಇಲ್ಲಿ ಬಂದ ಮೇಲೆ ಹಗುರ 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 ಅನುಭವ ಮಾಡಬೇಕು. ಅದಕ್ಕೆ ಬಾಬಾ ಹೇಳ್ತಾರೆ, ಸಹಜವಾಗಿ ಈ ಸ್ಥಾನದಲ್ಲಿ ಉನ್ನತಿಯ ಪ್ರಾಪ್ತಿ ಮಾಡಿಕೊಳ್ಳುವಂತಹ ಅನುಭವ ಅವರಿಗೆ ಆಗಬೇಕು. ಅದಕ್ಕೆ ರೂಹಾನಿಯತದ ಶ್ರೇಷ್ಠ ಸ್ಥಿತಿಯ ಮೂಲಕ ವಾತಾವರಣವನ್ನು ರೂಹಾನಿ ಮಾಡುವಂಥವರು ಸಹಜ ಪುರುಷಾರ್ಥಿಗಳು ಆಗಿರಿ. ಸ್ಲೋಗನ್ ಇದೆ, ವರದಾನಿ ಬನ್ ಶುಭ ಭಾವನಾ और ಶುಭ ಕಾಮನಾ ಕಾ ವರದಾನ್ ದೇತಿ ರಹೋ. ವರದಾನಿಗಳಾಗಿ ಎಲ್ಲ ಜನರಿಗೆ, ಎಲ್ಲ ಆತ್ಮಗಳಿಗೆ ಶುಭ ಭಾವನೆ, ಶುಭ ಕಾಮನೆಯ ವರದಾನವನ್ನು ಕೊಡ್ತಾ ಇರಿ. ಯಾರೇ ಇರಲಿ, ನಾವು ಒಳ್ಳೆಯದನ್ನು ಕೊಡ್ತಾ ಇದ್ದೀವಿ ಅಂತಂದರೆ ನಾವೇನು ಕೊಡ್ತೀವಿ, ನಮಗೇನಾಗ್ತದೆ ರೀ? ಸಿಕ್ಕೇ ಸಿಗ್ತದೆ. ಅವ್ರು ಎಂಥವರೇ ಇರಲಿ, ಅವ್ರಿಗೇನು ಮಾಡ್ಬೇಕಂತ ಹೇಳ್ತಾರೆ ಬಾಬಾ, ಯಾರೇ ತಮ್ಮ ಎದುರುಗಡೆ ಬರಲಿ, ವರದಾನಿಗಳಾಗಿ ಶುಭ ಭಾವನೆ ಶುಭ ಕಾಮನೆಯನ್ನು ಕೊಡಿರಿ. ಅವ್ಯಕ್ತ ಇಶಾರೆ, ಕಂಬೈನ್ಡ್ ರೂಪ್ ಕಿ ಸ್ಮೃತಿ ಸೆ ಸದಾ ವಿಜಯಿ ಬನೋ. ಕಂಬೈನ್ಡ್ ರೂಪದ ಸ್ಮೃತಿಯಿಂದ ಸದಾ ವಿಜಯಿ ಆಗಿರಿ. ಕಂಬೈನ್ಡ್ ರೂಪದ ಸ್ಮೃತಿಯಿಂದ ಸದಾ ವಿಜಯಿ ಆಗಿರಿ. ಬಾಪ್ ಕಂಬೈನ್ಡ್ ಹೈ, इसलिए ಉಮಂಗ್ ಉತ್ಸಾಹ ಸೆ ಬಡ್ತೆ ಚಲೋ. ಬಾಬಾ ನನ್ನ ಜೊತೆಗಿದ್ದಾರೆ ಅನ್ನುವಂತಹ ಉಮಂಗ ಉತ್ಸಾಹದಿಂದ ಮುಂದುವರಿತಾ ಹೋಗಿರಿ. ಕಮಜೋರಿ ದಿಲ್ ಸಿಕಸ್ತಪನ್ ಬಾಪ್ ಕೆ ಹವಾಲೆ ಕರ್ ದೋ, ಅಪನೆ ಪಾಸ್ ನಹಿ ರಖೋ. ಏನೇ ನಮ್ಮಲ್ಲಿ ಕಮಜೋರಿ ಇದೆ, ಏನೇ ನಮ್ಮಲ್ಲಿ ಮನಸ್ಸು ಬೇಜಾರಿದೆ, ಅದನ್ನು ಬಾಬಾರವರಿಗೆ ಒಪ್ಪಿಸಿ ಬಿಡ್ರಿ ಅಂತ ಹೇಳ್ತಾರೆ. ಅಪನೆ ಪಾಸ್ ಸಿರ್ಫ್ ಉಮಂಗ್ ಉತ್ಸಾಹ ರಖೋ. ನಿಮ್ಮ ಹತ್ರ ಕೇವಲ ಉಮಂಗ ಉತ್ಸಾಹವನ್ನು ಇಟ್ಟುಕೊಳ್ಳಿರಿ. ಸದಾ ಉಮಂಗ್ ಉತ್ಸಾಹ ಮೇ ನಾಚುತ್ತೇ ರಹೋ. ಸದಾ ಖುಷಿಯಿಂದ ಕುಣಿತಾ ಇರಿ. ಗಾತೆ ರಹೋ और ಬ್ರಹ್ಮ ಭೋಜನ ಕರ್ತೆ ರಹೋ. ಉಮಂಗ ಉತ್ಸಾಹದಿಂದ ಕುಣಿತಾ ಇರಿ, ಹಾಡ್ತಾ ಇರಿ, ಬ್ರಹ್ಮ ಭೋಜನ ಊಟ ಮಾಡ್ತಾ ಇರಿ. ಆದರೆ ಬಾಬಾ ನನ್ನ ಜೊತೆಗಿದ್ದಾರೆ, ಬಾಬಾ ನನ್ನ ಜೊತೆಗಿದ್ದಾರೆ, ಬಾಬಾ ನಾನು ಜೊತೆ ಜೊತೆ ಕಂಬೈನ್ಡ್ ಆಗಿದ್ದೇವೆ ಅನ್ನೋದು ಅನುಭವ ಮಾಡಿ. ಅದಕ್ಕೆ ನಮ್ಮ ಹತ್ರ ಏನೇ ಕಮ್ಜೋರಿ ಇರಲಿ, ಅಶಕ್ತತೆ ಇರಲಿ, ಶಕ್ತಿಶಾಲಿ ಇರೋರು ನಮ್ಮ ಜೊತೆಗಿದ್ದಾರೆ ಅಂದರೆ ಏನಿರ್ತದೆ?
ಚಿಂತೆ ಇರ್ತದೇನು? ನಿಶ್ಚಿಂತೆ ಧೈರ್ಯ ಇರ್ತದೆ. ಹಾಗೆ ಸದಾ ನಮಗೇನಿರಲಿ, ಬಾಬಾ ನನ್ನ ಜೊತೆಗಿದ್ದಾರೆ, ಭಗವಂತ ನನ್ನ ಜೊತೆಗಿದ್ದಾರೆ, ಆ ಒಂದು ನಿಶ್ಚಯ ಇತ್ತು ಅಂತಂದರೆ ನಮ್ಮೊಳಗಡೆ ಇರುವಂತಹ ಯಾವುದೇ ಬೇಜಾರುಗಳು ಅಥವಾ ಅಶಕ್ತತೆಗಳು ಅದೆಲ್ಲ ಭಗವಂತನಿಗೆ ಒಪ್ಪಿಸಿ ನಿಶ್ಚಿಂತೆಯಿಂದ ಖುಷಿ ಖುಷಿಯಿಂದ ಇರಬೇಕು. ಅದಕ್ಕೆ ಬಾಬಾ ಏನು ಹೇಳ್ತಾರೆ, ಉಮಂಗ ಉತ್ಸಾಹದಿಂದ ಇರಿ, ಹಾಡ್ತಾ ಕುಣಿತಾ ಇರಿ, ಸದಾ ಬ್ರಹ್ಮಭೋಜನ ಮಾಡ್ತಾ ಇರಿ, ಆದರೆ ಪರಮಾತ್ಮ ನನ್ನ ಜೊತೆಗಿದ್ದಾರೆ ಅಂತ ಆ ಅನುಭವ ಮಾಡ್ತಾ ಇರಿ. ಓಂ ಶಾಂತಿ.